ಹಾಯ್ ಫ್ರೆಂಡ್ಸ್, ನೀವು ಕಡಿಮೆ ವೆಚ್ಚದಲ್ಲಿ ಬಿಸ್ನೆಸ್ಗಳನ್ನು ಆರಂಭ ಮಾಡಬೇಕು ಅಂತಿದ್ದರೆ ಈ ವಿಡಿಯೋಗಳನ್ನು ನೋಡಿ. ಹೌದು, ನೀವು ಕಡಿಮೆ ಬಂಡವಾಳವನ್ನು ಹಾಕಿ ಹೆಚ್ಚು ಲಾಭವನ್ನು ತಿಂಗಳಿಗೆ ಗಳಿಸಬೇಕು ಅಂತ ಅನ್ನೋದಾದರೆ ಈ ವಿಡಿಯೋದಲ್ಲಿ ನಾವು ನಿಮಗೆ ಕೆಲವೊಂದಿಷ್ಟು ಉಪಾಯಗಳನ್ನು ಕೊಡ್ತೀವಿ. ಅದನ್ನು ಯೂಸ್ ಮಾಡಿಕೊಂಡು ನೀವು ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಇತ್ತೀಚಿನ ದಿನಗಳಲ್ಲಿ ಅನೇಕ ಜನರು ತಮ್ಮ ಕೆಲಸವನ್ನು ಬಿಟ್ಟು ವ್ಯಾಪಾರವನ್ನು ಪ್ರಾರಂಭಿಸಲು ಬಯಸುತ್ತಾರೆ. ಬೆಳೆಯುತ್ತಿರುವ ಸ್ಟಾರ್ಟಪ್ಗಳು ಮತ್ತು ಅಗ್ಗದ ಸಾಲಗಳು ಯುವಕರನ್ನು ವ್ಯಾಪಾರದತ್ತ ಆಕರ್ಷಿಸುತ್ತದೆ. ಇದರ ಒಂದು ಪರಿಣಾಮವಾಗಿ ಅನೇಕ ಜನರು ತಮ್ಮ ಸ್ವಂತ ಕಂಪನಿ ಅಥವಾ ವ್ಯವಹಾರವನ್ನು ತೆರೆಯಲು ತುಂಬ ಜನರು ಬಯಸುತ್ತಾರೆ. ಇನ್ನು ಆದರೆ ಉದ್ಯಮವನ್ನು ಪ್ರಾರಂಭಿಸಲು ಕೋಟಿ ಅಥವಾ ಲಕ್ಷಾಂತರ ರೂಪಾಯಿ ಬೇಕು ಎಂದು ತುಂಬ ಜನರು ಭಾವಿಸುತ್ತಾರೆ. ಆದರೆ ಇದು ತಪ್ಪು. ಕೆಲವೇ ಕೆಲವು ಸಾವಿರ ರೂಪಾಯಿಗಳಲ್ಲಿ ನೀವು ಸ್ವಂತ ಗೃಹಾಧಾರಿತ ವ್ಯಾಪಾರವನ್ನು ನೀವು ಪ್ರಾರಂಭಿಸಬಹುದು. ಇದರ ಹಿನ್ನೆಲೆಯಲ್ಲಿ ಕಡಿಮೆ ಹೂಡಿಕೆಯಲ್ಲಿ ಹೆಚ್ಚು ಆದಾಯವನ್ನು ನೀವು ಗಳಿಸುವಂತಹ ವ್ಯವಹಾರವನ್ನು ನೀವು ಸ್ಟಾರ್ಟ್ ಮಾಡಬಹುದು. ಅನೇಕ ಯುವಕರು ತಮ್ಮ ಶಿಕ್ಷಣ ಮತ್ತು ಉದ್ಯೋಗಕ್ಕಾಗಿ ತಮ್ಮ ನಗರ ಅಂದರೆ ತಮ್ಮ ಸ್ಥಳೀಯ ಒಂದು ಊರುಗಳನ್ನು ಬಿಟ್ಟು ನಗರ ಪ್ರದೇಶಗಳಿಗೆ ಬಿಟ್ಟು ಹೋಗುತ್ತಾರೆ. ಅಂದರೆ ನಗರ ಪ್ರದೇಶಗಳಲ್ಲಿ ಹೋಗಿ ವಾಸ ಮಾಡ್ತಾರೆ. ಅಂತಹ ಜನರು ಹೆಚ್ಚಾಗಿ ಹೊರಗೆ ತಿನ್ನಲು ಆಸಕ್ತಿ ಹೊಂದಿರುತ್ತಾರೆ. ಅಂಥವರಿಗೆ ನೀವು ಆನ್ಲೈನ್ ಟಿಫನ್ ಸೇವೆಯ ವ್ಯವಹಾರವನ್ನು ನೀವು ಪ್ರಾರಂಭಿಸುವುದು ಒಳ್ಳೆಯದು. ಈ ಒಂದು ವ್ಯವಹಾರಕ್ಕೆ ಹೆಚ್ಚಿನ ವೆಚ್ಚವಿಲ್ಲ. ಟಿಫನನ್ನು ನಿಮ್ಮ ಮನೆಯಲ್ಲಿಯೇ ತಯಾರಿಸಬಹುದು. ನಿಮ್ಮ ಹತ್ತಿರದ ಪ್ರದೇಶಗಳ ಗ್ರಾಹಕರಿಗೆ ನೀವು ತಲುಪಿಸಬಹುದು. ಈ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವವರು ಮೊದಲು ಸ್ವಲ್ಪ ಪ್ರಚಾರವನ್ನು ಮಾಡಿ, ಇದರಿಂದ ಎಲ್ಲರಿಗೂ ತಿಳಿಯುತ್ತದೆ. ಆದಷ್ಟು ಯುವಕ ಯುವತಿಯರನ್ನು ನೀವು ಕಾಂಟ್ಯಾಕ್ಟ್ ಮಾಡೋದರಿಂದ ನಿಮಗೆ ಈ ಬಿಸ್ನೆಸ್ ಚೆನ್ನಾಗಿ ರನ್ ಆಗುತ್ತದೆ. ಹೌದು, ತುಂಬ ಜನರು ಹೊರಗಡೆ ಫುಡ್ಗಳನ್ನು ಸೇವಿಸಲು ನಿರಾಕರಿಸುತ್ತಾರೆ. ಆದಷ್ಟು ಮನೆಯ ಊಟಗಳನ್ನು ಮಾಡಲು ಬಯಸುತ್ತಾರೆ. ಅವರಿಗೆ ಚೆನ್ನಾಗಿ ಊಟವನ್ನು ಕೊಟ್ಟಿದ್ದರೆ ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ ಬಿಸ್ನೆಸ್ ಹರಡುತ್ತಾ ಹೋಗುತ್ತದೆ. ಹಾಗಾಗಿ ನಿಮ್ಮ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ಆಗುತ್ತದೆ. ಇನ್ನು ನೀವು ಇತ್ತೀಚಿನ ದಿನಗಳಲ್ಲಿ ಬ್ಯೂಟಿ ಪಾರ್ಲರ್ ವ್ಯಾಪಾರವೂ ಕೂಡ ತುಂಬಾ ಆದಾಯ ಗಳಿಸುವ ಮೂಲ ಆಗಿದೆ. ಬ್ಯೂಟಿ ಪಾರ್ಲರ್ಗಳು ಮಹಿಳೆಯರಿಗಷ್ಟೇ ಅಲ್ಲ, ಪುರುಷರಿಗೂ ಕೂಡ ಬರುತ್ತದೆ. ಈ ಒಂದು ವ್ಯವಹಾರದಲ್ಲಿ ಆಸಕ್ತಿ ಹೊಂದಿದ್ದರೆ ನೀವು ಕಡಿಮೆ ವೆಚ್ಚದಲ್ಲಿ ಪ್ರಾರಂಭಿಸಬಹುದು. ಕೆಲವು ಕಾರ್ಯಾಚರಣೆಗಳು ಮತ್ತು ಉಪಕರಣಗಳನ್ನು ಖರೀದಿಸಬೇಕಾಗುತ್ತದೆ. ಮೂಲಭೂತ ವಿಷಯಗಳ ಬಗ್ಗೆ ನೀವು ತರಬೇತಿಯನ್ನು ಮಾಡಿ ಈ ಒಂದು ಬ್ಯೂಟಿ ಪಾರ್ಲರ್ಗಳನ್ನು ನೀವು ತೆರೆಯಬಹುದು. ಇನ್ನು ಮಗ್, ಟೀ ಮತ್ತು ಟೀ ಶರ್ಟ್ಗಳ ಮೇಲೆ ಚಿತ್ರಗಳನ್ನು ಮುದ್ರಿಸಿ ಉಡುಗೊರೆಯಾಗಿ ಕೊಡುವಂಥ ಸಂಸ್ಕೃತಿ ಇತ್ತೀಚೆಗೆ ಬಹಳ ಬೆಳೆದಿದೆ. ಆದರೆ ನೀವು ಕಡಿಮೆ ವೆಚ್ಚದಲ್ಲಿ ಈ ಒಂದು ವ್ಯವಹಾರ ನೀವು ಪ್ರಾರಂಭಿಸಬಹುದು. ಇದಕ್ಕೆ ನೀವು ಮುದ್ರಣ ಯಂತ್ರ ಮತ್ತು ಬಣ್ಣಗಳನ್ನು ಖರೀದಿಸಬೇಕಾಗುತ್ತದೆ. ಇದನ್ನು ಖರೀದಿಸಿ ನೀವು ಈ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಸೊ ನೋಡಿದಿಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.